ಚುನಾವಣೆಗಳನ್ನ ನಮ್ಮಲ್ಲಿರ್ತಕ್ಕಂಥ ಪಕ್ಷಗಳು ಯಾವ ರೀತಿ ನಡೆಸುತ್ತಿದ್ದಾರೆ ಈ ದೇಶದ ಮತದಾರರನ್ನ ಅಂದರೆ, ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಥವಾ ಸಂವಿಧಾನನ ಓದ್ಕೊಂಡಿದ್ದೀನಿ, ನಿಮ್ಮೆಲ್ಲರನ್ನೂ ಸಂವಿಧಾನದಡಿಲಿ ನಾನು ಕರ್ಕೊ ಹೋಗ್ತೀನಿ ನೈಜ ಮಾರ್ಗದಲ್ಲಿ ಅಂತ ಹೇಳ್ತಕ್ಕಂಥವ್ರು ಇವತ್ತು ಒಬ್ಬರು ಅಭ್ಯರ್ಥಿನೂ ಕೂಡ ಕಾಣ್ತಾ ಇಲ್ಲ. ಅಥವಾ ನಮ್ಮ ಅಭ್ಯರ್ಥಿ ಪರ ವೋಟ್ ಕೊಡಿ ಅಂತ ಕೇಳ್ತಿರೋ ಮುಖಂಡರು ಬಾಯಲ್ಲಿ ಕೂಡ ಇದು ಬರ್ತಾ ಇಲ್ಲ. ಏನಪ್ಪ ಇವ್ರು ಕೇಳ್ತಾ ಇದ್ದಾರೆ ಅಂದರೆ, ಒಂದು ಕಡೆ ನಿಂತ್ಕೊಂಡು ಕೇಳ್ತಾರೆ, ಈ ಚುನಾವಣೆ ಇದು ನಮ್ಮ ಮಾಜಿ ಪ್ರಧಾನಿಯ ಘನತೆಯ ಪ್ರಶ್ನೆ, ಅವರ ಅಸ್ತಿತ್ವದ ಪ್ರಶ್ನೆ, ಪ್ರತಿಷ್ಠೆಯ ಪ್ರಶ್ನೆ. ಒಂದು ಇಷ್ಟೆಲ್ಲ ಕೆಲಸ ಮಾಡಿದರೆ ಇಷ್ಟು ವರ್ಷಗಳಿಂದ ಈಗ ಸೋಲಿಸ್ಬಿಟ್ರೆ ಇದು ನಮಗೆ ಅವಮಾನ ಅಂತ ಇನ್ನೊಬ್ಬ ಅಭ್ಯರ್ಥಿ ಕೇಳ್ತಾ ಇದ್ದಾರೆ. ನಾನು ಹಲವಾರು ಚುನಾವಣೆಗಳಿಂದ ಸೋತಿದ್ದೀನಿ, ನಾನು ತಬ್ಬಲಿ ದುಡ್ಡು ಕಳ್ಕೊಬಿಟ್ಟಿದ್ದೀನಿ, ಈ ಬಾರಿ ನನ್ನನ್ನು ಗೆಲ್ಲಿಸಿ ಅಂತ ಇನ್ನೊಂದು ಕಡೆ ಈ ಅಭ್ಯರ್ಥಿ ಕೇಳ್ತಾ ಇದ್ದಾರೆ. ನಾನು ಕೇಳ್ತಾ ಇರ್ತಕ್ಕಂಥದ್ದು, ನೀವು ದುಡ್ಡು ಹಾಕಿ ದುಡ್ಡು ತಗೊಳ್ಳೋಕೆ ಈ ಚುನಾವಣೆಗೆ ಬಂದಿದ್ದೀರಾ, ಅಥವಾ ತಮ್ಮ ಸರ್ವಸ್ವನ ತ್ಯಾಗ ಮಾಡಿ ಈ ಜಿಲ್ಲೆ ಅಥವಾ ತಾಲೂಕು ಅಥವಾ ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಸಂವಿಧಾನನ ಜಾರಿ ಮಾಡಬೇಕು, ಅದ್ರ ಮೂಲಕ ಎಲ್ಲರ ಪರರಾಜ್ಯಗಳಿಗೆ ನಾನು ಭವಿಷ್ಯ ಕೊಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೀರೋ ಅಂತಕ್ಕಂಥದ್ದು ನಮ್ಮ ಮೂಲ ಪ್ರಶ್ನೆ ಆಗಿದೆ.
ಸ್ವಾತಂತ್ರ್ಯ ಬಂದು 77 ವರ್ಷಗಳು ಕಳೆದೋಯ್ತು, ಸಂವಿಧಾನ ಜಾರಿಯಾಗಿ 75 ವರ್ಷಗಳು ಕಳೆದೋಯ್ತು. ಸೊ ಇಷ್ಟಾದರೂ ಕೂಡ ಈ ಒಂದು ಜಿಲ್ಲೆಯನ್ನ ಒಂದೆರಡು ಸಮುದಾಯಗಳು ಅಥವಾ ಒಂದು ಕುಟುಂಬ ಅಥವಾ ಎರಡು ಕುಟುಂಬಗಳು ಆಳ್ವಿಕೆ ಮಾಡಿದ್ದಾರೆ ಅಂತಂದ್ರೆ, ಸೊ ಇದನ್ನ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅಂತೇಳಿ ಹೆಂಗ್ ಕರಿಬೇಕು ಅಂತೇಳಿ ನನಗೆ ಗೊತ್ತಾಯ್ತಲ್ಲ. ಯಾಕಂದ್ರೆ ನಾನು ರಾಜಕೀಯ ಶಾಸ್ತ್ರದ ವಿದ್ಯಾರ್ಥಿಯಾಗಿ, ಪೊಲಿಟಿಕಲ್ ಸೈನ್ಸಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿರೋನಾಗಿ, ನಾನು ರಾಜಕೀಯ ಶಾಸ್ತ್ರನ ಅಧ್ಯಯನ ಮಾಡಿರೋನಾಗಿ, what is the democracy? Democracy ಅಂದ್ರೆ ಏನಾಗಬೇಕಾಯ್ತು? Democracy is the rule of majority, ಬಹುಸಂಖ್ಯಾತರ ಆಳ್ವಿಕೆ ಆಗ್ಬೇಕಾಗಿತ್ತು. ಆದ್ರೆ ಹಂಗ ಆಗ್ತಿಲ್ಲ ಅದು. ಇಲ್ಲಿ ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಥವಾ ಸಾಮಾನ್ಯ ಮನುಷ್ಯ ಪಾರ್ಲಿಮೆಂಟಿಗೆ ಮತ್ತು ಅಸೆಂಬ್ಲಿಗಳಿಗೆ ಆಯ್ಕೆ ಆಗ್ತಕ್ಕಂಥ ವಾತಾವರಣಗಳು ಸೃಷ್ಟಿಯಾಗಬೇಕಾಗಿತ್ತು. ಸೊ ಅದು ಆಗ್ತಾ ಇಲ್ಲ. ಸೊ ಒಬ್ಬ ಸಾಮಾನ್ಯ ಮನುಷ್ಯ ಪಾರ್ಲಿಮೆಂಟಿಗೆ ಆಯ್ಕೆ ಆಗೋದಿದೆಯಲ್ಲ, ಒಬ್ಬ ಹೋರಾಟಗಾರ ಆಯ್ಕೆ ಆಗೋದಿದೆಯಲ್ಲ, ಸೊ ಇದೇ ಬ್ಯೂಟಿ ಆಫ್ ಡೆಮಾಕ್ರಸಿ.